Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ, ಇವತ್ತು ಮಂಗಳವಾರ, ಇವತ್ತು ಸಂತೆಗೆ ಹೋಗಬೇಕು ಬೇರೆ. ಆ, ಬನ್ನಿ, ಇವತ್ತು ಫುಲ್ ಡೇ ಏನೇನಾಗುತ್ತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಆ, ಇವತ್ತು ಮಾರ್ನಿಂಗ್ ಒಂಬತ್ತು ಗಂಟೆಯಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಕಿಚನ್ ತುಂಬ ಅಂದರೆ ತುಂಬ ಮೆಸ್ಸಿಯಾಗಿದೆ. ನೋಡೋಣ ಬನ್ನಿ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ. ತುಂಬ ಕೆಲಸ ಇದೆ, ಬನ್ನಿ ಫಟಾಫಟ್ ಅಂತ ಬೇಗ ಮಾಡೋಣ. ಆ, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ನನಗೆ ಸಬ್ ಆಗಿದ್ದರೆ thank you so much guys. Video ನೋಡಿ ಸಪೋರ್ಟ್ ಮಾಡ್ತಿರೋರಿಗೆ thank you so much. ಹೀಗೆ ಹಿಂದಿನ ವೀಡಿಯೋ ನೋಡಿ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ಮಗಳು ಕೆಲಸ ಮಾಡಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಸೈಕಲಲ್ಲಿ ಕೂರಿಸಿದ್ದೀನಿ. ಕಿಚನ್ ಒಳಗಡೆ ಬಂದ್ಬಿಟ್ಟಿದ್ದಾಳೆ. ಸೈಕಲಲ್ಲಿ ಕೂರಿಸಿ ಕೆಲಸ ಮಾಡ್ತಾ ಹಂಗೆ ಒಂದ್ಸಲ ನನ್ನ ಕಿಚನ್ನ ನೋಡಿ ಹೇಗಿದೆ ಅಂತ, ಎಷ್ಟು ಮೆಸ್ಸಿಯಾಗಿದೆ. ಪಾತ್ರೆ ಬೇರೆ ತೊಳಿಬೇಕು, ಸಿಕ್ಕಾಪಟ್ಟೆ ಪಾತ್ರೆ ಇದೆ. ಫುಲ್ಲು ಕಿಚನ್ ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ನಮ್ಮತ್ತೆ ಅಕ್ಕಿ ಬೇರೆ ನೆನೆಯಕ್ಕೆ ಹಾಕಿದ್ದಾರೆ ದೋಸೆಗೆ. ಇದು ಒಂದು ವಾರಕ್ಕಾಗಷ್ಟು ನಮ್ಮತ್ತೆ, ಒಂದು ವಾರ ಅಲ್ಲ, ಒಂದು ಫೋರ್ ಡೇಸ್ ಆಗೋಷ್ಟು ಅಕ್ಕಿನ ನೆನೆಯಕ್ಕೆ ಹಾಕಿದ್ದಾರೆ. ಇದನ್ನು ತೊಳೆದಿಟ್ಟೋಗಿದ್ದಾರೆ. ಇವಾಗ ನಾನು ಹಿಟ್ಟನ್ನ ರುಬ್ಬಬೇಕು, ಅದಕ್ಕೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದು ನಮ್ಮ ಮನೇಲಿ ಯಾವಾಗಲೂ ದೋಸೆ ಇಡ್ಲಿ ಮಾಡೋದ್ರಿಂದ ನಾವು ಒಂದು ನಾಲ್ಕು ದಿವಸಕ್ಕೆ ಆಗೋಕ್ಕೆ ಅಕ್ಕಿನ ನೆನೆಸ್ಕೊಳ್ತೀವಿ. ಆಮೇಲೆ ರುಬ್ಬಿಟ್ಕೊಂಡು ಈ ಒಂದು ಬಾಕ್ಸಲ್ಲಿ ನಾನು ಹಾಕ್ಕೊಂಡು ಇಟ್ಕೊಳ್ತೀನಿ. ಬೇಕಾದಾಗ ತೆಗೆದು ಯೂಸ್ ಮಾಡ್ಕೊಳ್ಳೋದಷ್ಟೇ. ಫ್ರಿಜ್ಜಲ್ಲಿ ಯಾವಾಗಲೂ ನಮ್ಮ ಮನೇಲಿ ಹಿಟ್ಟಿದ್ದೇ ಇರುತ್ತೆ. ಬನ್ನಿ ಒಂದೊಂದಾಗಿ ಕೆಲಸ ಮಾಡೋಣ.
ಈ ಒಂದು ದೋಸೆ ಹಿಟ್ಟನ್ನ ರುಬ್ಕೊಳ್ಳೋದ್ರಿಂದ ನನಗೆ ಎಷ್ಟು ಎಲ್ಪ್ ಆಗುತ್ತೆ ಅಂದರೆ, ಏನು ಮನೇಲಿ ಅರ್ಜೆಂಟಿಗಿಲ್ಲ ಅಂದರೂ ಇದನ್ನು ಮಾಡಿಕೊಟ್ಬಿಡ್ತೀನಿ ಯಾರಿಗಾದರೂ. ನಮ್ಮ ಅತ್ತೆ ಆಗಲಿ ಅರ್ಜೆಂಟು ಸಂಜೆ ಬರ್ತಾರೆ, ಅವ್ರಿಗೇನಾದರೂ ಹೊಟ್ಟೆ ಹಶ್ವಾಗಿದ್ದರೆ ಎರಡು ದೋಸೆ ಕೊಟ್ಟರೆ ಸಾಕು ಫ್ರಿಜ್ಜಿಂದ ತೆಗೆದ್ಬಿಟ್ಟು. ಇನ್ನು ಶಿಫ್ಟೆಲ್ಲ ಹಾಕ್ತಾರಲ್ಲ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ಮೈದ್ನಂಗೆ, ಆವಾಗ ಬೇಗ ಬೇಗ ಅರ್ಜೆಂಟಿಗೆ ಮಾಡಿಕೊಡ್ಬೋದಷ್ಟೇ. ಇನ್ನು ನನ್ನ ಹಸ್ಬೆಂಡ್ ಅಂತೂ ದೋಸೆ ಸೈಕೋ ಅಂತಲೇ ಹೇಳ್ಬೋದು. ದೋಸೆನೇ ಉಯ್ಕೊಡು, ಎಷ್ಟಾದರೂ ಉಯ್ಕೊಡು ತಿಂತೀನಿ. ದೋಸೆ ಇಡ್ಲಿ ಅಂದರೆ ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿ ತಿಂತಾರೆ. ಬಟ್ ನನಗೆ ಅಷ್ಟು ಇಷ್ಟ ಆಗಲ್ಲ ದೋಸೆ ಇಡ್ಲಿ ಅಂದರೆ. ನನಗೆ ಈ ಥರ ರೈಸ್ ಐಟಮ್ ಅಂದರೆ ತುಂಬ ಇಷ್ಟ. ಪಲಾವು, ಚಿತ್ರಾನ್ನ, ಪುಳಿಯೋಗರೆ, ಈ ಥರ ಐಟಮ್ ಅಂದರೆ ನನಗೆ ತುಂಬ ಇಷ್ಟ. ಪಲಾವ್ ಅಂದರೆ ನನಗೆ ಇಷ್ಟ, ವೆಜ್ ಪಲಾವ್ ಅಂದರೆ ತುಂಬ ಇಷ್ಟ ನನಗೆ. ಬಟ್ ನಮ್ಮ ಮನೇಲಿ ಏನು ಗೊತ್ತಾ, ವೆಜ್ ಪಲಾವ್ ಅಂದರೆ ಈಗ ನಮ್ಮ ಮನೇಲಿ ಆಪೋಸಿಟ್ ನಾವು ಹೇಗಂದರೆ, ನನ್ನ ಹಸ್ಬೆಂಡ್ಗೆ ವೆಜ್ ಪಲಾವಲ್ಲಿ ಯಾವುದೇ ರೀತಿ ಬಟಾಣಿ ಕಾಳುಗಳಾಗಲಿ ಅದನ್ನು ಯೂಸ್ ಮಾಡಬಾರ್ದು, ಹಾಕ್ಲೇಬಾರ್ದು. ಹಾಕಿದರೆ ಮಾತ್ರ ಎಲ್ಲ ಸೈಡ್ಗೆ ಎತ್ತಿಕ್ಬಿಡ್ತಾರೆ. ನನಗೆ ಬಟಾಣಿ ಹಾಕಿದರೆ ಮಾತ್ರ ಅದು ಪಲಾವ್ ಅನ್ಸ್ಕೊಳ್ಳೋದು ತುಂಬ ಇಷ್ಟಪಟ್ಟು ತಿಂತಾಳೆ.
ನನ್ನ ಮಗಳು ಕೂಡ ಅಷ್ಟೇ ದೋಸೆನ
ಈ ಥರ ಸ್ವಲ್ಪ ಗೊಜ್ಜು ಅವಳಿಗೆ ಸಪ್ರೇಟಾಗಿ ಮಾಡಿ ಖಾರ ಹಾಕ್ದಲೇ ಮಾಡಿಕೊಟ್ರೆ ಅವಳು ದೋಸೆನ ಚೆನ್ನಾಗಿ ತಿಂತಾಳೆ. ಇನ್ನು ಸಂಜೆ ನಾನೇನಾದರೂ ದೋಸೆ ಅಥವಾ ಇಡ್ಲಿ ಮಾಡಬೇಕಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ಅನ್ನ ಹಾಕ್ಕೊಂಡು ರುಬ್ಬಿಟ್ಕೊಳ್ತಾ ಇದ್ದೀನಿ, ಸಪ್ರೇಟಾಗಿ ಎತ್ತಿಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಅನ್ನ ಹಾಕಿ ಫ್ರಿಜ್ಜಲ್ಲಿ ಇಡಬಾರ್ದಲ್ವ, ಹಾಕಿ ರುಬ್ಬಿರೋದನ್ನ. ಹಾಗಾಗಿ ನೈಟಿಗೆ ಬೇಕಂತ ಹೇಳ್ಬಿಟ್ಟು ಅದನ್ನು ಸಪ್ರೇಟಾಗಿ ಆಚೆ ಎತ್ತಿಕ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಸ್ವಲ್ಪ ಸೋಡಾ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಟ್ಬಿಟ್ಟು ಹೊರಗಡೆ ಎತ್ತಿಕ್ಕೊಳ್ತಾ ಇದ್ದೀನಿ. ಇನ್ನು ಇದನ್ನು ಒಂದು ಬಾಕ್ಸಲ್ಲಿ ಹಾಕಿದ್ನಲ್ಲ, ಅದನ್ನು ಫ್ರಿಜ್ಜಲ್ಲಿ ಎತ್ತಿಕ್ತಾ ಇದ್ದೀನಿ. ಇದು ಫೋ ಒಂದು ಫೋರ್ ಡೇಸ್ ಕಂಟಿನ್ಯೂಸ್ ಆಗಿ ಬರುತ್ತೆ. ನಮ್ಮ ದೋಸೆ ಹಿಟ್ಟು ಕೂಡ ಫೈನಲಾಗಿ ಎಲ್ಲ ರುಬ್ಬಿಟ್ಟು ಎತ್ತಿಕೊಂಡೆ.
ನಮ್ಮತ್ತೆ ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡಿಟ್ಟೋಗಿದ್ದಾರೆ.
ಇವತ್ತು ರೈಸು ಮತ್ತು ರಸಂ ಮಾಡಿದ್ದಾರೆ. ಇದು ಪಲ್ಯ, ಕೋಸು ಮತ್ತು ಕ್ಯಾರೆಟ್ ಹಾಕಿ ಪಲ್ಯ ಮಾಡಿದ್ದಾರೆ. ನೆನ್ನೆನೇ ನೈಟೆಲ್ಲ ನಾನು ಹೆಚ್ಚಿಟ್ಟಿದ್ದೆ. ಇವಾಗ ನಾನು ಪಾತ್ರೆ ತೊಳಿಬೇಕು ಫ್ರೆಂಡ್ಸ್. ಇಷ್ಟೊಂದು ಪಾತ್ರೆ ಇದೆ, ತೊಳಿಬೇಕು. ಅಕ್ವಾಗಾರ್ಡ್ ಸ್ವಲ್ಪ ಕ್ಲೀನ್ ಮಾಡಬೇಕು ಇವತ್ತು.
ಪಾತ್ರೆ ಕೂಡ ತೊಳೆಯೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಹಸ್ಬೆಂಡ್ ನನ್ನ ಮಗಳನ್ನ ಇಟ್ಕೊಂಡು ಆಟ ಆಡಿಸ್ತಾ ಇದ್ದರು, ಹಾಗಾಗಿ ಫಾಸ್ಟಾಗಿ ತೊಳ್ಕೊಳ್ತಾ ಇದ್ದೆ ನಾನು ಕೂಡ ಪಾತ್ರೆನ. ಇನ್ನು ನಮ್ಮ ಬಿಲ್ಡಿಂಗಲ್ಲಿ ಹನ್ನೊಂದು ಮನೆ ಇದೆ ಫ್ರೆಂಡ್ಸ್ ಟೋಟಲಾಗಿ. ನೀರು ಕಟ್ಕೊಂಡ್ಬಿಟ್ಟಿದೆ ಸಿಂಕಲ್ಲಿ. ಯಾವ ಮನೆಯಲ್ಲೂ ನೀರು ವಾಪಸ್ ಚೇಂಬರ್ಗೆ ಹೋಗ್ತಾ ಇಲ್ಲ, ಎಲ್ಲ ವಾಪಸ್ ಮನೆ ಒಳಗೆ ಬರ್ತಾಯಿದೆ. ಹಂಗೆ ತೊಳಿತಾ ಇದ್ದೀನಿ ನಾನು, ನೀರೆಲ್ಲ ದಬ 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 ಅಂತ ಉಯ್ತು. ಇದೇನು ಹಿಂಗೆ ಬಂತು ಅಂತ ನೋಡ್ತಾ ಇದ್ದೀನಿ. ಅಪ್ಪ, ಎಷ್ಟು ಫುಲ್ಲು ಬೆಡ್ರೂಮ್ವರೆಗೂ ಹೋಗಿದೆ ನೀರು. ಆಮೇಲೆ ಎರಡೆರಡು ಕೆಲಸ, ಡಬಲ್ ಕೆಲಸ ಆಗೋಯಿತು. ಪಾತ್ರೆ ಎಲ್ಲ ತೊಳ್ಕೊಂಡು ನನ್ನ ಹಸ್ಬೆಂಡ್ ಕೂಡ ಅಲ್ಲೆಲ್ಲ ನೀರು ಹೋಗಿತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ರು ಅವರು, ಎಲ್ಲ ಒರೆಸಿ. ಇನ್ನು ನಾನು ಕೂಡ ಅಕ್ವಾಗಾರ್ಡೆಲ್ಲ ತೊಳ್ಕೊಂಡೆ. ಈ ಬಿಲ್ಡಿಂಗಲ್ಲಿ ಹೆಂಗೆ ಗೊತ್ತಾ, ನಾವು ಹೋಗಿ ಹೇಳಿ ನೀವು ಹೋಗಿ ಹೇಳಿ ಅಂತ ಹೇಳ್ತಾರೆ, ಯಾರೂ ಮುಂದಕ್ಕೆ ಹೋಗಿ ಹೇಳಲ್ಲ ಓನರ್ಗಳಿಗೆ. ನಾವಿರೋದು ಲೀಸ್ಗೆ, ಒಂದು ಸಲ ಹೋಗ್ಬಿಡೋಣ ಅನಿಸ್ಬಿಡುತ್ತೆ. ಬಟ್ ಏನು ಮಾಡೋದು, ಲೀಸ್ಗೆ ಹಾಕ್ಸ್ಕೊಂಬಿಟ್ಟಿದ್ದೀವಲ್ಲ ಮನೇನ. ಹಾಗಾಗಿ ಬಾಡಿಗೆ ಇದ್ದಿದ್ರೆ ಪಕ್ಕ ಹೊರ್ಟ್ಬಿಡ್ತಿದ್ವಿ ಇಷ್ಟೊತ್ತಿಗೆ. ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾನೇ ಇದೆ ಈ ಮನೆಗೆ ಬಂದಿದ್ದರಿಂದ. ಕಸ ಎಲ್ಲ ಗುಡಿಸ್ಬಿಟ್ಟು ಕಿಚನ್ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಒರೆಸ್ಬಿಟ್ಟು ಬ್ರಷ್ ಮಾಡಿಬಿಟ್ಟು ಪಾಪುಗೆ ಊಟ ಮಾಡಿಸ್ದೆ. ಅವಳಿಗೆ ಊಟ ಮಾಡಿಸ್ಬಿಟ್ಟು ನಾನು ಊಟ ಮಾಡಿಕೊಂಡೆ. ಊಟ ಮಾಡಿಬಿಟ್ಟು ಎಲ್ಲ ಹೊರಡಬೇಕಾಗಿತ್ತು ಸಂತೆಗೆ. ಸಂತೆಗೆ ಹೊರಡೋಣ ಅಂತೇಳ್ಬಿಟ್ಟು ನಾನು, ಪಾಪು, ನನ್ನ ಹಸ್ಬೆಂಡ್ ಮೂರು ಜನನೂ ಸಂತೆಗೆ ಹೊರಟ್ವಿ. ಇನ್ನು ಟೊಮೊಟೊ ರೇಟ್ ಅಂತೂ ಕೇಳೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಎಷ್ಟಾಗಿದೆ ಅಂದರೆ ಐವತ್ತು ರೂಪಾಯಿ ಕೆ ಜಿ. ಹೋದ್ವಾರ ಆದರೂ ನಲ್ವತ್ತು ರೂಪಾಯಿ ಇತ್ತು ಕೆ ಜಿ. ನಾನು ನಾಲ್ಕು ಕೆ ಜಿ ಟೊಮೊಟೊ ತೊಗೊಂಡೆ. ಇನ್ನು ಹಾಗೆ ಬರ್ತಾ ಕಬ್ಬಿನ ಜ್ಯೂಸ್ ಕೂಡ ಕುಡ್ಕೊಂಬಂದ್ವಿ. ಎರಡು ಕಪ್ ತೊಗೊಂಡ್ವಿ. ನನ್ನ ಹಸ್ಬೆಂಡ್ ಕುಡಿದ್ರು, ನಾನು ನನ್ನ ಮಗಳು ಕುಡಿತಾ ಇದ್ವಿ. ನನ್ನ ಮಗಳು ಎಷ್ಟು ಬೇಗ ಫಾಸ್ಟಾಗಿ ಕುಡಿತಾ ಇದ್ದಾಳೆ ಅಂದರೆ ಎಳಿತಾ ಇದ್ದಾಳೆ, ನಾನು ಕುಡಿಯೋಕ್ಕೆ ಬಿಡ್ತಾಯಿಲ್ಲ, ಫುಲ್ಲು ಕುಡಿದ್ಬಿಟ್ಲು ಅವಳೇ. ಅರ್ಧ ಭಾಗದಷ್ಟು ಕುಡ್ದಿದ್ದಾಳೆ ಫುಲ್ಲು, ಅರ್ಧ ಲೋಟ. ಸರಿ ಕುಡೀಲಿ, ಕು ಮಕ್ಳಿಗೆ ಕೊಡಬಾರ್ದಂತೆ ಕಬ್ಬಿನ ಜ್ಯೂಸು.
ಇವಾಗ ಸಂತೆ ಮುಗಿಸ್ಕೊಂಡು ಬಂದ್ವಿ. ಬರ್ತಾ ಹಾಗೆ ಪಾಪ್ಕಾರ್ನ್ ತೊಗೊಬಂದಿದ್ದೀವಿ, ಸ್ವೀಟ್ ಪಾಪ್ಕಾರ್ನು. ನನ್ನ ಹಸ್ಬೆಂಡಿಗೆ ಬೇಯಿಸ್ಕೊಡ್ಬೇಕಂತ ಇದನ್ನು, ಅದಕ್ಕೆ ಬೇಯಿಸ್ಕೊಡ್ತಾ ಇದ್ದೀನಿ. ಟೈಮ್ ಆಗಲೇ ಒಂದು ಗಂಟೆ ಆಗಿದೆ. ಅವ್ರಿಗೆ ಎರಡೂವರೆ ಶಿಫ್ಟ್, ಎರಡು ಗಂಟೆ ಶಿಫ್ಟ್ ಇವತ್ತು. ಅದಕ್ಕೆ ಇವಾಗ ಬೇಯಿಸ್ಕೊಡು ಅಂತ ಹೇಳಿದ್ರು, ಬೇಯಿಸ್ಕೊಡೋಣ ಅಂತ ಹೇಳ್ಬಿಟ್ಟು. ಐವತ್ತು ರೂಪಾಯಿಗೆ ಮೂರು ಫ್ರೆಂಡ್ಸ್, ತುಂಬ ಲಾಸ್ ಆಯಿತು. ನಾನು ನಾಲ್ಕು ಕೊಡಿ ಅಂತ ಕೇಳಿದೆ, ಕೊಡಲಿಲ್ಲ ಅವರು. ಚೆನ್ನಾಗಿದೆ ನೋಡಿ, ದೊಡ್ಡ ದೊಡ್ಡ ಎಸ್ಲು. ಟೊಮೊಟೊ ರೇಟ್ ಅಂತೂ ಇಳ್ದೇ ಇಲ್ಲ ಫ್ರೆಂಡ್ಸ್, ಐವತ್ತು ರೂಪಾಯಿ ಕೆ ಜಿ. ಮನೆಯೆಲ್ಲ ಹೋಗ್ಬೇಕಾದ್ರೆ ಎಲ್ಲ ಕ್ಲೀನ್ ಮಾಡಿರ್ತದೆ, ಇವಾಗ ಮತ್ತೆ ಗಲೀಜಾಗುತ್ತೆ. ಇವನ್ನೆಲ್ಲ ಬಿಡಿಸಿ ಕಣ್ಣ, ಏ ಕಣ್ಣ, ಏ ಎಲ್ಲ ಪಾಳ ಇಟ್ಕದ್ರಾ? ಇಷ್ಟಿದೆ ಫ್ರೆಂಡ್ಸ್ ನೋಡಿ.
ಒಂದು ಕುಕ್ಕರಲ್ಲಿ ಉಪ್ಪು ಮತ್ತು ನೀರನ್ನು ಹಾಕ್ಬಿಟ್ಟು ಪಾಪ್ಕಾರ್ನ ಬೇಯೋಕ್ಕಿಟ್ಟೆ.
ಕಲ್ಲಂಗಡಿ ಹಣ್ಣು ತೊಗೊಂಬಂದೆ, ಮೂವತ್ತು ರೂಪಾಯಿಗೆ ಎರಡಂತೆ. ವರ್ತ್ ಅನ್ಸುತ್ತೆ, ಚೆನ್ನಾಗಿತ್ತು ಅವ್ರು ಕೊಟ್ಟಾಗ. ಒಂದು ಪೀಸ್ ಕೊಟ್ಟಿದ್ರು ಟೇಸ್ಟ್ ಮಾಡೋಕ್ಕೆ, ಸ್ವೀಟಾಗಿತ್ತು. ಹಾಗಾಗಿ ಎರಡು ತೊಗೊಂಡೆ, ಮೂವತ್ತು ರೂಪಾಯಿಗೆ ಎರಡು ಹಣ್ಣು. ಚಿಕ್ಕ ಚಿಕ್ಕದು ಕಟ್ ಮಾಡ್ತೀನಿ ಇವಾಗ. ಚಿಕ್ಕದು. ಹ್ಞೂ ಸ್ವೀಟ್ ಇದೆ ಫ್ರೆಂಡ್ಸ್.
ಕಲ್ಲಂಗಡಿ ಹಣ್ಣಿಗೆ ಮೂವತ್ತು ರೂಪಾಯಿ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು, ಯಾಕೆಂದರೆ ತುಂಬ ಸ್ವೀಟಾಗಿತ್ತು, ಚೆನ್ನಾಗಿತ್ತು. ಇನ್ನು ಪಾಪ್ಕಾರ್ನ್ ಕೂಡ ಬಂದಿತ್ತು, ವಿಷಿಲ್ ಬಂತು.
ಸೆಲೀನೆ, என்ன சாப்பிட்டுங்கிற?
ಪಾಪ್ಕಾರ್ನ್ದು ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು. ನಾವು ಲೂಸ್ ಪ್ಯಾಕೆಟಲ್ಲಿ ತೊಗೊಳ್ತೀವಲ್ಲ, ಅದೇನೋ ಆ ಥರ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಥರದ್ದು ಫ್ರೆಶ್ ಇರುತ್ತಲ್ಲ, ಅದು ತೊಗೊಂಡು ತಿಂದರೆ ಎಷ್ಟು ಸಕ್ಕತ್ತಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಇದಕ್ಕೆ ಉಪ್ಪು ಮತ್ತು ಖಾರ, ನಿಂಬೆಹಣ್ಣು ಇಷ್ಟನ್ನು ಹಚ್ಬಿಟ್ಟು ತಿಂದೆ, ಸಕ್ಕತ್ತಾಗಿತ್ತು. ನನ್ನ ಮಗಳು ಅವಾಗವಾಗ ಬಂದು ಕ್ಯಾಮ್ರಾಗೆ ಪೋಸ್ ಕೊಡ್ತಾ ಇರ್ತಾಳೆ. ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನನ್ನ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಏನೇನು ಮಾಡಿದ್ದೀನಿ ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ.